ವೇದಿಕೆಯಲ್ಲಿ ಯತಿಗಳು ಕೂಡ ಇದ್ದಾರೆ. ವೇದಿಕೆಯಲ್ಲಿರ್ತಕ್ಕಂಥ ಹರಿಣಿ ಕುಮಾರ್ ಅವರೇ, ಹಲವಾರು ಅಧಿಕಾರಿ ವೃಂದದವರು, ಭಕ್ತರು ವೇದಿಕೆಯಲ್ಲಿ ಕೊಡ್ತಿದ್ದೀರಿ. ಕಾರ್ಯಕ್ರಮದ ವೇದಿಕೆಯ ಕೆಳಗಡೆ ನಮ್ಮ ಶ್ರೀರಂಗಪಟ್ಟಣದ MLA ಅವರು ರವೀಂದ್ರ ಶ್ರೀಕಂಠೇಗೌಡರು, ನಮ್ಮ ಸುರೇಶ್ ಗೌಡರು ಮತ್ತು ಹಲವಾರು ಮಂದಿ ಕೆಳಗಡೆ ಕೊಡ್ತಿದ್ದೀರಿ. ಸಾಕಷ್ಟು ಜನ ಭಕ್ತರುಗಳು ಮತ್ತು ರೈತ ಬಂಧುಗಳಿದ್ದೀರಿ, ಮಾಧ್ಯಮ ವೃಂದದವರೇ. ಇದೊಂದು ದೊಡ್ಡ ಜಾತ್ರೆ, ಇದು ರೈತ ಜಾತ್ರೆ. ಇದು ವೇದಿಕೆಯ ಒಳಗಡೆ ಕುಳಿತಿರ್ತಕ್ಕಂಥವರು ಒಂದು 5% ಆದರೆ ಹೊರಗಡೆ ವಿವಿಧ ಪ್ರಾತ್ಯಕ್ಷಿಕೆಗಳನ್ನ ಮತ್ತು ಮಳಿಗೆಗಳನ್ನ ನೋಡ್ತಾ ಇರ್ತಕ್ಕಂಥವ್ರು 95% ಭಕ್ತರುಗಳು, ರೈತರುಗಳು ಹೊರಗಡೆ ಓಡಾಡ್ತಾ ಇದ್ರಿ. ಇಂತಹ ಹೊತ್ತಿನಲ್ಲಿ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕುಮಾರಣ್ಣವರು ಬೆಳಗ್ಗೆ 7:30ಗೆನೆ ಹೊರಟು ನನಗಿನ ಮುಂಚೆನೆ ಬಂದ್ಬಿಟ್ಟಿದ್ದಾರೆ ಅವರು. ಇಂತಹ ಒಂದು ಕಾರ್ಯಕ್ರಮ ಆಗಾಗ ಇಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ನಾವು ಕಂಡಿದ್ದೇವೆ ಹಿಂದೆ ಕೂಡ. ಆದರೆ ಇಂದು ವಿಶೇಷವಾಗಿ ವಿಶ್ವವಿದ್ಯಾನಿಲಯ ಅಸ್ತಿತ್ವಕ್ಕೆ ಬಂದ ಗಳಿಗೆಗ ಅದರ ನೆನಪಿಗಾಗಿ ಹಮ್ಮಿಕೊಂಡಂಥ ಒಂದು ಕಾರ್ಯಕ್ರಮ. ಕುಮಾರಣ್ಣವರು ಮಾತನಾಡ್ತಾ ಹೇಳಿದರು, ನಮ್ಮ ದೇಶದಲ್ಲಿರ್ತಕ್ಕಂಥ ಜನಸಂಖ್ಯೆಯಲ್ಲಿ 65%ಗಿನ್ನ ಹೆಚ್ಚಿನ ಜನಗಳು ಇವತ್ತಿಗೂ ಕೂಡ ಹಳ್ಳಿಗಳಲ್ಲೇ ವಾಸ ಮಾಡ್ತಾ ಇದ್ದಾರೆ. ಅದಕ್ಕೆ ಏನೋ ನಮ್ಮ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ಇಂಡಿಯಾ ಲಿವ್ಸ್ ಇನ್ ಕಾಟೇಜಸ್, ಅಂದ್ರೆ ರೂರಲ್ ಏರಿಯಾ, ಹಳ್ಳಿಗಳಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥದ್ದು. ವಿವೇಕಾನಂದರು ಹೇಳಿದ್ರು, ಇಂಡಿಯಾ ಬ್ರೀತ್ಸ್ ಥ್ರೂ ವಿಲೇಜಸ್ ಅಂತ, ಉಸಿರಾಡ್ತಾ ಇರ್ತಕ್ಕಂಥದ್ದೇ ಭಾರತ ಹಳ್ಳಿಗಳ ಮುಖಾಂತರ. ಈ ಎರಡು ಮಾತುಗಳು ಯಾಕಾಗಿ, ಹಳ್ಳಿಗಳು ಉಳಿದ್ರೆ ನಮ್ಮ ಭಾರತ ಉಳಿಯುತ್ತೆ, ಹಳ್ಳಿಗಳೇನಾದ್ರೂ ಅಳಿದ್ರೆ, ಹಳ್ಳಿಗಳು ಅಳಿಯೋದು ಉಳಿಯೋದು ಅಂತಂದ್ರೆ ಹಳ್ಳಿಗಳಲ್ಲಿರ್ತಕ್ಕಂಥ ಜನಗಳ ಬದುಕು, ನಮ್ಮ ರೈತರ ಬದುಕು ತುಂಬಾ ಚೆನ್ನಾಗಿದ್ದದ್ದೇ ಆದ್ರೆ ನಮ್ಮ ದೇಶ ನಗ್ನಗ್ತಾ ಇರ್ತದೆ. ಅದಕ್ಕೆ ಹಳ್ಳಿಯ ರೈತನ ಬದುಕು ಚೆನ್ನಾಗಿ ಇರೋ ಹಾಗೆ ನೋಡ್ಕೊಳ್ತಕ್ಕಂಥದ್ದು ನಾಡಾಳುವ ಎಲ್ಲ ಸರ್ಕಾರಗಳ, ಎಲ್ಲ ಅಧಿಕಾರಿಗಳ ಬಹುದೊಡ್ಡ ಜವಾಬ್ದಾರಿ ಅಂತ ನಾನು ಭಾವಿಸ್ತೇನೆ. ಇವತ್ತು ಒಂದು ದೇಶದ ಹಿರಿಮೆಯನ್ನು ಅಳಿಲಿಕ್ಕೋಸ್ಕರ ಅದು ಸೈನ್ಸ್ ಇರ್ಬೋದು, ಟೆಕ್ನಾಲಜಿ ಇರ್ಬೋದು, ಬಯೋಟೆಕ್ನಾಲಜಿ ಇರ್ಬೋದು, ಬೇರೆ ಬೇರೆ ಏನೇ ಇದ್ರೂ ಕೂಡ ಈ ದೇಶದ ಆರ್ಥಿಕತೆ ಎಷ್ಟು ದೊಡ್ಡದಿದೆ ಅಂತ ನೋಡ್ತಾರೆ. ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ಇವ ಎಷ್ಟು ಶ್ರೀಮಂತ ಅಂತ ನೋಡೋ ಹಾಗೆ ಜಾಗತಿಕ ಮಟ್ಟದಲ್ಲಿ ದೇಶ ದೇಶಗಳನ್ನ ಅಳಿಬೇಕು ಅಂತಂದ್ರೆ ಎಲ್ಲವನ್ನು ಕೂಡ ಕೂಡಿಟ್ಟು ಕೊನೆಗೆ ಈ ದೇಶದ ಆರ್ಥಿಕ ಸೈಜ್ ಆಫ್ ಎಕಾನಮಿ ಎಷ್ಟಿದೆ.
ಯಾವುದೋ ಒಂದು ಸ್ಥಾನದಲ್ಲಿದ್ದಂತಹ ನಮ್ಮ ದೇಶದ ಇಕಾನಮಿ ಈಗ 4ನೇ ಪ್ಲೇಸಿಗೆ ಬಂದಿರತಕ್ಕಂಥ ಈ ಗಳಿಗೆಯಲ್ಲಿ ಸುಮಾರು 4.25 US trillion dollars ಅಷ್ಟು ಸೈಜ್ ಆಫ್ ಎಕಾನಮಿ ಉಳ್ಳಂಥ ನಮ್ಮ ದೇಶದಲ್ಲಿ ಒಂದು 3-4 ಭಾಗಗಳನ್ನು ಮಾಡಿದರೆ to the total contribution of the economy ಒಂದು 3 ಭಾಗಗಳನ್ನ ಮಾಡ್ಕೊಳ್ಳಿ. ಒಂದು ಸರ್ವಿಸ್ ಸೆಕ್ಟರ್, ಸೇವಾ ವಲಯ, ಇನ್ನೊಂದು ಕುಮಾರಣ್ಣವರು ನಿರ್ವಹಿಸ್ತಾ ಇರ್ತಕ್ಕಂಥ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್, ಬಹುದೊಡ್ಡ ವಲಯ ಅದು, ಮತ್ತು ಇನ್ನೊಂದು ಅಗ್ರಿಕಲ್ಚರ್ ವಲಯ. ಈ ಅಗ್ರಿಕಲ್ಚರ್ ಅಂದಾಗ ತೋಟಗಾರಿಕೆ ಅದು ಇದು ಎಲ್ಲವೂ ಕೂಡ ಅಲ್ಲಿಗೆ ಬಂದು ಬೀಳುತ್ತೆ. ಸುಮಾರು 65% ಜನಗಳಿರ್ತಕ್ಕಂತಹವರು ಯಾವುದರಲ್ಲಿ ಪಾಲ್ಗೊಂಡಿದ್ದಾರೆ ಅಂದ್ರೆ ಈ ಮೂರನೇ ಸೆಕ್ಟರ್ನಲ್ಲಿ, ಅಗ್ರಿಕಲ್ಚರ್, ವ್ಯವಸಾಯ, ಅಗ್ರಿಕಲ್ಚರ್ ಸೆಕ್ಟರ್ನಲ್ಲಿ ಬರ್ತವೆ. ಯೋಚನೆ ಮಾಡಿ, 65% ಜನಗಳು ತಮ್ಮನ್ನ ತೊಡಗಿಸ್ಕೊಂಡಿರ್ತಕ್ಕಂಥ ಸೆಕ್ಟರ್ನಿಂದ ದೇಶದ ದೊಡ್ಡ ಆರ್ಥಿಕತೆಗೆ ಕಾಂಟ್ರಿಬ್ಯೂಷನ್ ಎಷ್ಟು ಅಂತಂದ್ರೆ 16ರಿಂದ 17%. ಇನ್ನು ಉಳಿದಂತಹದ್ದು ಸೇವಾ ವಲಯದ್ದು ಬಂದು 55% ಆದದ್ದು ಆದ್ರೆ ಮ್ಯಾನುಫ್ಯಾಕ್ಚರಿಂಗ್ ಇಂಡಸ್ಟ್ರಿಯಿಂದ ಒಂದು 25-26% ಇದೆ. ಈ ಮಾತನ್ನ ನಮ್ಮ ರೈತರ ಮಧ್ಯದಲ್ಲಿ ಯಾಕೆ ಹೇಳ್ತಾ ಇದ್ದೇವೆ ಅಂತಂದ್ರೆ, ರೈತರ ಕಸುಬನ್ನ, ರೈತರ ಬದುಕನ್ನ ಆದರಿಸಬೇಕು, ಆರಾಧಿಸಬೇಕು, ಅನುಸರಿಸಬೇಕು ಅಂತಂದ್ರೆ ಯಾವತ್ತು ಈ ಮೂರು ಸೆಕ್ಟರ್ಗಳಲ್ಲಿ ಹೆಚ್ಚು ಜನಗಳು ತೊಡಗಿಸ್ಕೊಂಡಿರ್ತಕ್ಕಂಥ ಕೃಷಿ ವಲಯದಿಂದ ದೇಶದ ಆರ್ಥಿಕತೆಗೆ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಕೊಡುವಷ್ಟು ಆರ್ಥಿಕತೆ ವೃದ್ಧಿಯಾಗುತ್ತೋ ಅವತ್ತು ನಮ್ಮ ರೈತ ಪೇಟೆಯಲ್ಲಿದ್ರು ಅಷ್ಟೇನೆ, ಹಳ್ಳಿಯಲ್ಲಿದ್ರು ಅಷ್ಟೇನೆ ತುಂಬಾ ಚಂದ ಹಾಕ್ತಾನೆ. ಓದ್ದವರೆಲ್ಲರೂ ಕೂಡ ಓದಿದ ಮೇಲೆ ಬಂದು ವ್ಯವಸಾಯವನ್ನ ಅನುಸರಿಸಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಿದ್ರೆ ಅದಕ್ಕೆ ಮಾಡ್ಬೇಕಾಗಿರ್ತಕ್ಕಂಥ ಕೆಲಸ ಏನು? ಈಗ ತಾನೇ ಒಂದು ಪುಸ್ತಕದಲ್ಲಿ ತುಂಬಾ ಚೆನ್ನಾಗಿ ಬರ್ದಿದ್ರಿ. ನಮಗೆ ಬೇಕೋ ಬೇಡವೋ ಗೊತ್ತಿಲ್ಲ, ಲಿಬರಲೈಸೇಷನ್ನು, ಪ್ರೈವೇಟೈಸೇಷನ್ನು ಮತ್ತು ಗ್ಲೋಬಲೈಸೇಷನ್ ಒಪ್ಕೊಂಡಿರ್ತಕ್ಕಂಥ ಈ ಗಳಿಗೆಯಲ್ಲಿ ಬದಲಾಗ್ತಾ ಇರ್ತಕ್ಕಂಥ ಕಾಲಘಟ್ಟಕ್ಕೆ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ಬಿಟ್ಟು ನಾವು ಬದುಕಲಿಕ್ಕೆ ಮತ್ತು ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅದು ಕೆಟ್ಟದ್ದು ಏನಲ್ಲ. ಈ ದೃಷ್ಟಿಯಿಂದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಮತ್ತು ರೊಬೋಟಿಕ್ಸು, ಬಿಗ್ ಡಾಟಾ ಇವೆಲ್ಲ ಏನೆಲ್ಲ ನಮ್ಮ ಮಕ್ಕಳು ಕಲಿತಾ ಇದಾರಲ್ಲ, ಇವು ಕೇವಲ IT ಇಂಡಸ್ಟ್ರಿಗಳಲ್ಲಿ ಇರ್ಲಿಕ್ಕೋಸ್ಕರ ಅಷ್ಟೇ ಅಲ್ಲ. ಇವತ್ತು ನಮ್ಮ ವಿಶ್ವವಿದ್ಯಾನಿಲಯಗಳಲ್ಲಿ ಆಗ್ತಾ ಇರ್ತಕ್ಕಂಥ ರಿಸರ್ಚ್, ಇನೋವೇಷನ್ಸ್ ನಾವೆಲ್ಲವನ್ನು ನೋಡಿದ್ರೆ, ಕುಮಾರಣ್ಣವರು ಹೇಳಿದ್ರು, ರಿಸರ್ಚ್ ಆಗ್ತಾ ಇದಾವೆ ವಿಶ್ವವಿದ್ಯಾನಿಲಯಗಳಲ್ಲಿ, ಅವು ಲ್ಯಾಬ್ಗಳಲ್ಲಿ ಆಗ್ತಾ ಇದೆ. ಲ್ಯಾಬ್ಗಳಿಂದ ಲ್ಯಾಂಡ್ಗಳಿಗೆ ಅವು ಕನ್ವರ್ಟ್ ಆಗಿ ಆಗದಲೇ ಹೋದದ್ದೇ ಆದ್ರೆ ಸಂಶೋಧನೆಗಳು ಕೇವಲ ವಿಶ್ವವಿದ್ಯಾಲಯಗಳಲ್ಲಿ ಕುಳಿತದ್ದೇ ಆದ್ರೆ ರೈತರು ಹಳೆ ಕಾಲದಲ್ಲಿ ಹಾಗೇ ಇರ್ತಾರೆ, ವಿಶ್ವವಿದ್ಯಾನಿಲಯಗಳು ಹಾಗೆ ಕುಳಿತಿರ್ತವೆ. There should not be any gap between laboratory, ವಿಜ್ಞಾನ ಮತ್ತು ನಮ್ಮ ಲ್ಯಾಂಡು ಮತ್ತು ಲ್ಯಾಬೊರೇಟರಿಗೆ ವ್ಯತ್ಯಾಸ ಇರಬಾರ್ದು, ಲಿಂಕ್ ಇರಬೇಕು ಅಂತ. ಆ ಒಂದು ಕೆಲಸವನ್ನು ಮಾಡಲಿಕ್ಕೆ ಇಂತಹ ಕೃಷಿ ಮೇಳಗಳ ಮುಖಾಂತರ ನಮ್ಮ ರೈತರುಗಳನ್ನ ಕರೆಸಿ ಮಾಡಿರ್ತಕ್ಕಂಥ ಪ್ರಾತ್ಯಕ್ಷಿಗಳನ್ನ ತೋರಿಸೋದ್ರ ಜೊತೆಯಲ್ಲಿ ನಮ್ಮ ರೈತರು ತಮ್ಮ ಪ್ರಾಡಕ್ಟ್ಸ್ಗಳ ಬೆಲೆಯನ್ನ, ವ್ಯಾಲ್ಯೂ ಅಡಿಷನ್ ಯಾವ ರೀತಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಜ್ಞಾನವನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಆಯಿತು ಅಂತಂದ್ರೆ, ಆಗ ಓದಿರ್ತಕ್ಕಂಥವ್ರು ಕೂಡ ಬಂದು ಹಳ್ಳಿಗಳಲ್ಲಿ ಇದ್ದು ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೇನೆ. ನಿಮ್ಮದೇ ಒಬ್ಬ ಶಿಷ್ಯ IPS officer ಇದ್ದಾನೆ, ಎಲ್ಲಿ? ಬೆಂಗಳೂರಿನಲ್ಲಿ. ತುಂಬ ಬಡವಿಯಾಗಿರ್ತಕ್ಕಂಥ ತಾಯಿ ಅವನು IPS officer ಮಾಡಿದ್ಲು. ಆತನಿಗೆ ಒಂದು 1,75,000-80,000 ರೂಪಾಯಿ ಅಥವಾ 2 ಲಕ್ಷ ರೂಪಾಯಿ ಸಂಬಳ ಬರ್ತಾ ಇದೆ. ಆ ತಾಯಿ ತನ್ನ ಮನೆಯಲ್ಲಿ ಬಂದಂತಹ 20 ಎಕರೆ ಜಮೀನು ಇಟ್ಕೊಂಡು ವರ್ಷಕ್ಕೆ ಸ್ವತಃ ನಿಂತ್ಕೊಂಡು ಮಕ್ಕಳನ್ನ ಕುರಿದಲೇನೆ ಒಂದು 5-6 ಜನ ಆಳುಗಳನ್ನ ಇಟ್ಕೊಂಡು ವರ್ಷಕ್ಕೆ 1.5 ಕೋಟಿ ವ್ಯವಸಾಯದ ಮುಖಾಂತರ ಲಾಭವನ್ನ ಮಾಡ್ತಾಳೆ. ಈತ IPS officer ಆಗಿ ಬೆಂಗಳೂರಿನಲ್ಲಿ ಒಳ್ಳೆ ಸೇವೆಯನ್ನ ಮಾಡ್ತಾ ಇದ್ದಾನೆ. ಈತನ ಪೂರ್ಣ ಗುಡ್ಡಾಕಿದ್ರು ಕೂಡ 2 ಲಕ್ಷ ಅಂದ್ರೆ 24 ಲಕ್ಷ ರೂಪಾಯಿ ಬಂತು. ಎಲ್ಲ ಖರ್ಚುಗಳನ್ನ ಕಳೆದ್ರೆ ಕೊನೆಗೆ ಉಳಿಯೋದು ಏನೂ ಉಳಿಯೋದಿಲ್ಲ. ಆಗಾಗ ಅವ ಏನಾದ್ರೂ ಮನೆಗೆ ಬೇಜಾರು ಮಾಡ್ಕೊಂಡು ಕೆಲಸದ ಒತ್ತಡದಿಂದ ಏನಾದ್ರೂ ಹಳ್ಳಿಗೆ ಹೋದಾಗ ಅವ್ರ ಅಮ್ಮ ಕೇಳ್ತಾಳೆ, ಯಾಕೆಂದ್ರೆ ಮಠದ ಭಕ್ತರೇ ಆಗಿರೋದು ನನಗೆ ಗೊತ್ತಿದೆ, ಅವ್ರ ಹೆಸರು ಹೇಳೋದಿಲ್ಲ ಆಫೀಸರ್ ಆಗಿರೋದ್ರಿಂದ. ಅವ್ರಮ್ಮ ಕೇಳ್ತಾಳೆ, ಯಾಕೋ ಮಕ್ಕಳಿಗೆ ಫೀಸ್ ಕಟ್ಲಿಕ್ಕೆ ಏನೋ ದುಡ್ಡಿಗೆ ಸಮಸ್ಯೆ ಆಗಿದೆಯಾ, ನೋಡು ಒಳಗಡೆ ಇರ್ಬೇಕು, ತೆಗೆದುಕೊಂಡು ಹೋಗಿ ಫೀಸ್ ಕಟ್ಟು ಅಂತ ಹೇಳೋ ಮಟ್ಟಕ್ಕೆ ಹಳ್ಳಿಯ ತಾಯಿ ಮಗನ್ಗೆ ಹೇಳ್ತಾಳೆ ಅಂತಂದ್ರೆ, ನಮ್ಮ ವ್ಯವಸಾಯವನ್ನ ಮಾಡೋ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಮಾಡಿದ್ಯಾದ್ರೆ, ಆಧುನಿಕವಾಗಿರ್ತಕ್ಕಂಥ ಕೃಷಿಯನ್ನು ಅನುಸರಿಸಿದ್ಯಾದ್ರೆ, ನಮ್ಮ ಕೃಷಿ ಉತ್ಪನ್ನಗಳನ್ನ ಸೆಕೆಂಡರಿ ಅಗ್ರಿಕಲ್ಚರ್ ಅಂತ ಏನ್ ಕರಿತೀವಲ್ಲ, ಗೊತ್ತಲ್ಲ? ಸೆಕೆಂಡರಿ ಅಗ್ರಿಕಲ್ಚರ್ ಅಂತಂದ್ರೆ ಒಂದು ಉತ್ಪನ್ನವನ್ನ ಮಾಡ್ಲಿಕ್ಕೆ 5-6 ತಿಂಗಳು 7-8 ತಿಂಗಳು ನಾವು ಕಷ್ಟ ಬೀಳ್ತೇವೆ. ಆ ನಂತರದಲ್ಲಿ ಇನ್ನೊಂದು 15 ದಿನ ನಾವು ಕಷ್ಟ ಬಿದ್ದದ್ದೇ ಆದ್ರೆ ಏನು ನಮಗೆ ಹಣ ಬರ್ತದಲ್ಲ, 9 ತಿಂಗಳಿಗೆ 1 ಕೆಜಿಗೆ ಒಂದು 150 ರೂಪಾಯಿ ಬಂತು ಅಂದ್ರೆ ಇನ್ನೊಂದು 15 ದಿನ ನಾವು ಟೆಕ್ನಾಲಜಿಯನ್ನು ಉಪಯೋಗಿಸಿಕೊಂಡು ಆ ಪ್ರಾಡಕ್ಟ್ಸ್ನ ನಾವೇನೇ ಅದಕ್ಕೆ ವ್ಯಾಲ್ಯೂ ಅಡಿಷನ್ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ ಆದ್ರೆ ಅದರ 3-4 ಪಟ್ಟು ಹಣ ನಮಗೆ ಬರ್ತದೆ. ಆದ್ರೆ ದುರಾದೃಷ್ಟ ನಮಗೆ ಕಷ್ಟ ಬಿದ್ದು ದುಡಿಯೋದು ಗೊತ್ತಷ್ಟೇ ಹೊರತು, ಹಾರ್ಡ್ ವರ್ಕ್ ಅಷ್ಟೇ ಗೊತ್ತೇ ಹೊರತು ಸಾಫ್ಟ್ ಸ್ಕಿಲ್ಸ್ ನಮಗೆ ಗೊತ್ತಿಲ್ಲ. ಅದನ್ನ ನೀವು ಹೇಳಿದ್ರಿ.
ಸಾಫ್ಟ್ ಸ್ಕಿಲ್ಸ್ ಅಂತ ಅವ್ರು ಏನ್ ಹೇಳಿದ್ರಲ್ಲ ಕುಮಾರಣ್ಣವರು, ಈ ಸಾಫ್ಟ್ ಸ್ಕಿಲ್ಸ್ಗಳನ್ನ ನಮ್ಮ ಮಕ್ಕಳಿಗೆ ಆ ಹಾರ್ಡ್ ಸ್ಕಿಲ್ಗಳ ಜೊತೆನಲ್ಲಿ ನಾವು ಕಲಿಸಿಕೊಟ್ಟದ್ದೇ ಆದ್ರೆ ಆಗ ನಮ್ಮ ರೈತರ ಬದುಕು ಖಂಡಿತ ಇಂಪ್ರೂವ್ ಆಗುತ್ತೆ. ಜೊತೆಯಲ್ಲಿ ನಮ್ಮ ಮಂಡ್ಯದಲ್ಲಿ ಒಂದು ಮಾತು ಚಿಕ್ಕ ವಯಸ್ಸಿನಿಂದ ಹೇಗೋ ಬಂದ್ಬಿಟ್ಟಿದೆ, ಮಂಡಿ ಉದ್ದ ಕಬ್ಬು ಬರೋ ಹೊತ್ತಿಗೆ, ಬೆಳೆ ಬರೋ ಹೊತ್ತಿಗೆ ಎದೆಯುದ್ದ ಸಾಲ ಮಾಡ್ಕೊಂಡಿರ್ತಾರೆ ಅಂತ. ಅದು ಯಾಕಾಗಿ ಮಾಡಿದ್ರೋ ಗೊತ್ತಿಲ್ಲ. ಇನ್ಮೇಲಾದ್ರೂ ನಾವು ಮಂಡಿ ಉದ್ದ ಸಾಲ ಬೇಕಾದ್ರೆ ಒಂದಿಷ್ಟು ಇತ್ಕೊಳ್ಳಿ, ಆದ್ರೆ ಎದೆ ಉದ್ದ ಆದಾಯ ಬರೋ ಮಟ್ಟಕ್ಕೆ ಮಾಡಿಕೊಂಡು ಕಣ್ಕಾಲುದ್ದಕ್ಕೋ ಮಂಡಿ ಉದ್ದಕ್ಕೋ ಒಂದಿಷ್ಟು ಸಾಲ ಮಾಡ್ಕೊಂಡು ಅದನ್ನು ತೀರಿಸುವಷ್ಟು ಇತಿಮಿತಿಯೊಳಗಡೆ ನಾವು ಅದನ್ನ ಮಾಡ್ಕೊಂಡದ್ದೇ ಆದ್ರೆ ನಮ್ಮ ಬದುಕು ಚೆನ್ನಾಗಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಕಾರಣಕ್ಕೆ ಇತ್ತೀಚಿನ ವರ್ಷಗಳಲ್ಲಿ, ದಶಕಗಳಲ್ಲಿ ಕೃಷಿ ವಿಶ್ವವಿದ್ಯಾನಿಲಯಗಳು ಜಾಗತಿಕ ಹಂತದ ಟೆಕ್ನಾಲಜಿಗಳನ್ನ ರೂಢಿಸಿಕೊಂಡು ನಮ್ಮ ರೈತರುಗಳನ್ನ ಕರ್ಕೊಂಡು ಬಂದು ಆ ಟೆಕ್ನಾಲಜಿಯನ್ನು ಅವರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂತಹದ್ದು. ಹಿಂದೆ ಎಲ್ಲವನ್ನು ಕೂಡ ರೈತರೇ ಮಾಡಬೇಕಾಗಿತ್ತು. 100 ಜನ ಸೇರಿ ಮಾಡ್ತಕ್ಕಂಥ ರೈತರ ಕೆಲಸವನ್ನ ಈಗ ಮೆಕನೈಸ್ ಮಾಡಿಕೊಂಡು ಕೇವಲ ಒಂದು 3-4 ಜನಗಳು ಸೇರಿ ಆ ರೈತರ ಕೆಲಸವನ್ನು ಮಾಡ್ಲಿಕ್ಕೆ ಅವಕಾಶ ಇದೆ. ಇಂತೆಲ್ಲವನ್ನು ಕೂಡ ಟೆಕ್ನಾಲಜಿಯ ಟ್ರಾನ್ಸ್ಫರ್ ಮಾಡ್ತಕ್ಕಂಥ ಮತ್ತು ವ್ಯಾಲ್ಯೂ ಅಡಿಷನ್ ಮಾಡ್ತಕ್ಕಂಥ ಸೆಕೆಂಡರಿ ಅಗ್ರಿಕಲ್ಚರನ್ನ ನಮ್ಮ ಜನಪ್ರಿಯಗೊಳಿಸ್ಲಿಕ್ಕೋಸ್ಕರ ಈ ರೀತಿಯಾಗಿರ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳು ಹಲವಾರು ಕಡೆ ನಡೀತಾ ಇದ್ದಾವೆ. ಆ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಮನಸ್ಸನ್ನ ಕೊಟ್ಟು ಆ ಕೆಲಸವನ್ನ ಮಾಡೋಣ. ನಮಗೆ ಭತ್ತದ ಇಳುವರಿಯ ವಿವಿಧ ಪ್ರಾತ್ಯಕ್ಷಿಗಳನ್ನ ತೋರಿಸ್ತಾ ಇದ್ರು, ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ರು. ಅವರೊಂದು ಮಾತನ್ನ ಹೇಳಿದ್ರು, ನಮ್ಮ ದೇಶದಲ್ಲಿ ಆಹಾರದ ಸಮಸ್ಯೆ ಇದ್ದ ಕಾಲದಲ್ಲಿ ಆಹಾರದ ಉತ್ಪತ್ತಿಗೋಸ್ಕರ ಸಾಕಷ್ಟು ಬೇರೆ ಬೇರೆ ಇಳುವರಿಗಳನ್ನೆಲ್ಲ ತಳಿಗಳನ್ನ ಪಡ್ಕೊಂಡು ಬಂದು ಇಳುವರಿಯನ್ನ ಹೆಚ್ಚು ಮಾಡ್ಕೊಂಡ್ವಿ. ಆದ್ರೆ ಈಗ ಉತ್ಪತ್ತಿ ಸಾಕಷ್ಟು ಆಗಿದೆ, ಆದ್ರೆ ಉತ್ಪತ್ತಿ ಮಾಡ್ತಕ್ಕಂಥ ಆಹಾರ ಸಾಮಗ್ರಿಗಳು ನಮಗೆ ಆರೋಗ್ಯವನ್ನು ತಂದು ಕೊಡ್ತಕ್ಕಂಥ ಸ್ಥಿತಿಯಲ್ಲಿ ಇದೆಯಾ ಅಂತಂದ್ರೆ ಇಲ್ಲ. ಹಾಗಿದ್ರೆ ಆ ಆರೋಗ್ಯದ ಕಡೆಗೂ ಕೂಡ ನೋಡ್ಬೇಕು, ಉತ್ಪತ್ತಿಯ ಕಡೆ ಅನ್ನೋ ಕಾರಣಕ್ಕೆ ಹಿಂದೆ ಇದ್ದಂತ ನಮ್ಮ ಹಳ್ಳಿಗಳಲ್ಲಿದ್ದಂಥ ಪರಂಪರಾಗತವಾಗಿರ್ತಕ್ಕಂಥ ತಳಿಗಳನ್ನ ಡೆವಲಪ್ ಮಾಡ್ತಕ್ಕಂಥದ್ದನ್ನ ಈಗ ಅದನ್ನು ಕೂಡ ಕಳೆದೋಗಿತ್ತು, ಮರ್ತೋಗಿತ್ತು, ಎಕ್ಸ್ಟಿಂಗ್ವಿಷ್ ಆಗೋಗಿತ್ತು, ಮರೆಯಾಗೋಗಿತ್ತು. ಅದನ್ನು ಕೂಡ ನಮ್ಮ ವಿಶ್ವವಿದ್ಯಾಲಯದ ಮುಖಾಂತರ ಮಾಡ್ತಾ ಇರ್ತಕ್ಕಂಥದ್ದು ಸಂತೋಷ. ಎಲ್ಲ ಕಾರ್ಯದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ ಎಂಬ ಮಾತನ್ನ ಸಂದರ್ಭದಲ್ಲಿ ಹೇಳಿ, ತಾವು ಮುಖ್ಯಮಂತ್ರಿಗಳಾಗಿದ್ದ ಸಂದರ್ಭದಲ್ಲಿ 2 ಬಾರಿಯೂ ಕೂಡ ರೈತರ ಸಾಲವನ್ನು ತೀರಿಸಿ ರೈತರ ಫಾರ್ಮರ್ಸ್ ಫ್ರೆಂಡ್ಲಿ ಚೀಫ್ ಮಿನಿಸ್ಟರ್ ಅಂತ ಅನ್ಸ್ಕೊಂಡವರು ತಾವು. ಆ ಒಂದು ದೃಷ್ಟಿಯಿಂದ ನಿಮ್ಮ ಹೃದಯವಂತಿಕೆ ರೈತ ಸಮುದಾಯಕ್ಕೆ ಯಾವತ್ತೂ ಕೂಡ ಇರ್ತಕ್ಕಂಥದ್ದು, ಅದ್ರಾಗ ಸಂಶಯ ಇಲ್ಲ. ಆ ಕಾರಣಕ್ಕೋಸ್ಕರ ನಮ್ಮ ರೈತ ಬಂಧುಗಳು ಎಂದು ಎಚ್ಚೆತ್ತುಕೊಂಡು 65% ಇರ್ತಕ್ಕಂಥ ರೈತರುಗಳು ಯಾವತ್ತು ನಾವು ನಮ್ಮ ಕೃಷಿ ವಲಯದಿಂದ ದೇಶದ ಆರ್ಥಿಕತೆಗೆ ಹೆಚ್ಚಿನ ಲಾಭವನ್ನು ತಂದುಕೊಡುವಷ್ಟರ ಮಟ್ಟಕ್ಕೆ ನಾವು ಎತ್ತರಕ್ಕೆ ಹೋಗ್ತೇವೆ. ದೇಶಕ್ಕೆ ಲಾಭ ತಂದು ಕೊಡೋದು ಅಂದ್ರೆ ನಾವೇನು ಅವ್ರಿಗೆ ದುಡ್ಡು ಕೊಡತಕ್ಕಂತಹದ್ದಲ್ಲ, ನಮ್ಮ ನಮ್ಮ ಮನೆಗಳನ್ನ ಮನಸ್ಸುಗಳನ್ನ ಚೆನ್ನಾಗಿ ಇಟ್ಕೊಳ್ತಕ್ಕಂಥ ಸ್ಥಿತಿ ಬಂತು ಅಂತಂದ್ರೆ ರೈತರ ಬದುಕು ಕೂಡ ಚೆನ್ನಾಗಿ ಆಗ್ಬೇಕು. ಯಾರೋ ಬಂದು ಕೇಳ್ತಾ ಇದ್ರು, ನೀವು ಹೇಳಿಬಿಡ್ತೀರಿ ರೈತರಾಗಿ ರೈತರಾಗಿ ಅಂತ, ರೈತರಿಗೆ ಎಣ್ಣೆ ಕೊಡೋದಿಲ್ಲ ಸ್ವಾಮಿಗಳೇ, ನೀವ್ ಏನ್ ಮಾಡೋದು ಅಂತ. ಹೌದು, ಹಾಗೆ ಆಯ್ತು. ಒಮ್ಮೆ ಚುಂಚನಗಿರಿನಲ್ಲಿ, ಬೆಂಗಳೂರಿನಲ್ಲಿ ಏನಾಗ್ತಿತ್ತು, ವಧುವರ ಅನ್ವೇಷಣೆ ಮಾಡ್ತಾ ಇದ್ವಿ. ಅಲ್ಲಿ ಒಂದು 300 ಜನ ಗಂಡು ಮಕ್ಕಳು ಬಂದ್ರೆ ಒಂದು 200 ಜನ ಹೆಣ್ಮಕ್ಳು ಬರ್ತಿದ್ರು, ಹೇಗೋ ಬ್ಯಾಲೆನ್ಸ್ ಆಗ್ತಾ ಇತ್ತು. ಚುಂಚನಗಿರಿಲಿ ದೊಡ್ಡದಾಗಿ ಮಾಡೋಣ ಅಂತ ಹೋಗಿ ಅದು ಒಂದೆರಡು ವರ್ಷಗಳ ಹಿಂದೆ ಒಂದು ದೊಡ್ಡ ಇಶ್ಯೂ ಆಯಿತು. ಕಾರಣ, ಬಂದಂತ ಹುಡುಗರು 10,000 ಜನ, ಬಂದಂತ ಹುಡುಗರು ಅಪೇಕ್ಷಿತರಾಗಿ ಬಂದವರು 10,000 ಜನ, ಹೆಣ್ಮಕ್ಳೇನು ಕಡಿಮೆ ಬಂದಿರಲಿಲ್ಲ, ಅವರು ಒಂದು 250-300 ಜನ ಬಂದಿದ್ರು. ಆದ್ರೆ ಈ 10,000 ಜನಗಳನ್ನ ನೋಡ್ಬಿಟ್ಟು ಅವ್ರು ಕಾಣೆ ಆಗ್ಬಿಟ್ಟು ಎಲ್ಲ ಹೊರಟೋಗ್ಬಿಟ್ರು. ಈ ದೃಷ್ಟಿಯಿಂದ ಏನೊಂದು ಭಾವನೆ ಇದೆಯಲ್ಲ, ವ್ಯವಸಾಯವನ್ನ ನಂಬಿಕೊಂಡಂತಹವರಿಗೆ ಹೆಣ್ಣುಗಳನ್ನ ಕೊಡಬಾರ್ದು ಅಂತಕ್ಕಂಥ ಒಂದು ಭಾವನೆ ಇದೆಯಲ್ಲ, ಅದು ಒಂದೆರಡು ವರ್ಷ 3 ವರ್ಷ ಇರಬಹುದು. ಬರ್ತಾ ಇರ್ತಕ್ಕಂಥ ಆಧುನಿಕವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ನೀವು ಕೂಡ ಚೆನ್ನಾಗಿ ಸಾಫ್ಟ್ ಸ್ಕಿಲ್ಸ್ನ ಬಳಸ್ಕೊಂಡು ರೈತರಾದದ್ದೇ ಆದ್ರೆ, ಆಗ ನೋಡಿ ಬೆಂಗಳೂರಿನಂಥ ನಗರದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಕುಡ್ಕೊಂಡು ಶ್ವಾಸಕೋಶವನ್ನ ಹಾಳು ಮಾಡ್ಕೊಳ್ಳೋದಕ್ಕಿಂತ ಹಳ್ಳಿಗಳಲ್ಲಿ ಇದ್ದುಕೊಂಡು ಬದುಕನ್ನ ಚೆನ್ನಾಗಿ ಕಟ್ಟಿಕೊಳ್ಳುವಂತಕ್ಕಂಥವರ ಸಂಖ್ಯೆ, ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದು ಆಗ್ಬೇಕು ಅಂದ್ರೆ ವಿಶ್ವವಿದ್ಯಾನಿಲಯಗಳು ಈ ತೆರನಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಮಾಡಿ ನಮ್ಮ ರೈತರನ್ನು ಕೂಡ ಸಾಫ್ಟ್ವೇರ್ ಇಂಡಸ್ಟ್ರಿಯ ವ್ಯಕ್ತಿಗಳ ರೀತಿಯಲ್ಲಿ ಹೊಲಗಳಲ್ಲಿ ಇದ್ದು ಕೈಯಲ್ಲಿ ಕಾಲಲ್ಲಿ ಮಣ್ಣನ್ನ ಮಾಡಿಕೊಂಡು ಕೂಡ ಬದುಕನ್ನ ಚೆನ್ನಾಗಿರುವ ರೀತಿಯಲ್ಲಿ ಬದುಕನ್ನ ಕಟ್ಟಿಕೊಟ್ಟದ್ದಾದ್ರೆ ಆಗ ಈ ಅಸಮಾನತೆ ಮತ್ತು ಕೆಲವು ವೈರುಧ್ಯಗಳು ಕಡಿಮೆ ಆಗ್ತವೆ ಅಥವಾ ಮರೆಯಾಗ್ತವೆ ಎಂಬ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದದಕ್ಕೆ ತುಂಬಾ ಸಂತೋಷ ಆಗಿದೆ. ಕುಮಾರಣ್ಣವರು ದೆಹಲಿಯಿಂದ ಇದೇ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿ ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲರನ್ನು ಕೂಡ ಉದ್ದೇಶಿಸಿ ತುಂಬಾ ಚೆನ್ನಾಗಿ ಮಾತನಾಡಿದರೆ, ಸದಾ ರೈತರ ಪರವಾಗಿ ಮಿಡಿತಕ್ಕಂಥ ಹೃದಯ ಅದು. ಹಲವಾರು ವಿಚಾರಗಳನ್ನು ಇಲ್ಲಿ ಅವರು ಪ್ರಸ್ತಾಪ ಮಾಡಿದರೆ ಆ ವಿಚಾರಗಳನ್ನ ತಾವೆಲ್ಲರೂ ಕೂಡ ಮನನ ಮಾಡ್ತಾ ಕಾಲಭೈರವೇಶ್ವರ ಸ್ವಾಮಿಯ ಕೃಪೆಗೆ ಪೂರ್ಣ ಕೃಪೆಗೆ ಪಾತ್ರ ಆಗ್ಬೇಕು ಅಂತ ಕೇಳ್ಕೊಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಶ್ರೀ ಗುರುದೇವ್.
ಸಭೆಯನ್ನುದ್ದೇಶಿಸಿ ಮಾತನಾಡಿದ ಪರಮ ಪೂಜ್ಯರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈಗ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ವತಿಯಿಂದ, ಮಂಡ್ಯ ಜಿಲ್ಲೆ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘದ ವತಿಯಿಂದ 4 ಲಕ್ಷ ರೂಪಾಯಿಗಳನ್ನು ಕೃಷಿ ಮೇಳಕ್ಕೆ ನೀಡಿರುತ್ತಾರೆ. ಅವರಿಗೆ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ಮಂಡ್ಯದ ಪರವಾಗಿ ಗೌರವ ಸಮರ್ಪಣೆ. ಶ್ರೀಯುತ ನಾಗರಾಜ್ರವರು ಬಂದು ಗೌರವ ಸಮರ್ಪಣೆಯನ್ನು ಸ್ವೀಕರಿಸಬೇಕಾಗಿ ಈ ಮೂಲಕ ವಿನಂತಿಸುತ್ತೇನೆ.
ಮೇಡಮ್ ಚೇರ್ ಮಡಗ್ತಾ ಇದ್ದಾರೆ ಸನ್ಮಾನಕ್ಕೆ. ನೆಕ್ಸ್ಟ್ ಅದೇನಾ?
ಹೌದು. ಈಗ ರೈತರಿಗೆ ಉಪಯೋಗವಾಗುವಂಥ ತಾಂತ್ರಿಕ ಮಾಹಿತಿಗಳನ್ನೊಳಗೊಂಡ ಹಸ್ತಪ್ರತಿಗಳ ಬಿಡುಗಡೆ, ಇದನ್ನು ನಡೆಸಿಕೊಡಬೇಕಾಗಿ ಶ್ರೀಯುತ ವಿವೇಕಾನಂದರು, ವಿಧಾನ ಪರಿಷತ್ ಸದಸ್ಯರು, ಕರ್ನಾಟಕ ಸರ್ಕಾರ ಹಾಗೂ ಶ್ರೀಯುತ ಮಂಜು ಎಚ್ ಟಿ, ಮಾನ್ಯ ಶಾಸಕರು, KR ಪೇಟೆ ವಿಧಾನಸಭಾ ಕ್ಷೇತ್ರ, ಹಾಗೆ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಡಾಕ್ಟರ್ ವಿಷ್ಣುವರ್ಧನ, ಕುಲಪತಿಗಳು, ತೋಟಗಾರಿಕಾ ವಿಶ್ವವಿದ್ಯಾಲಯ ಬಾಗಲಕೋಟೆ, ಡಾಕ್ಟರ್ ಹನುಮಂತಪ್ಪ, ಕೃಷಿ ವಿಶ್ವವಿದ್ಯಾನಿಲಯ ರಾಯಚೂರು, ಹಾಗೆ ವಿಶ್ರಾಂತ ಕುಲಪತಿಗಳಾದ ಡಾಕ್ಟರ್ ಶೀಲವಂತರ್, ಡಾಕ್ಟರ್ ರಾಜೇಂದ್ರ ಪ್ರಸಾದ್, ಡಾಕ್ಟರ್ ಶಿವಣ್ಣರವರು, ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು, ಹಾಗೆ ನಮ್ಮ ಜೊತೆ ಇಂದು ಉಪಸ್ಥಿತರಿರುವ ಡಾಕ್ಟರ್ AB Patil, ಕೃಷಿ ಸಚಿವರ ಸಲಹೆಗಾರರು, ಇವರೆಲ್ಲರೂ ಈ ಹಸ್ತಪ್ರತಿಗಳನ್ನು ಬಿಡುಗಡೆ ಮಾಡಬೇಕಾಗಿ ವಿನಂತಿಸುತ್ತೇನೆ.
ಭೂ ಸಂಪನ್ಮೂಲಗಳ ಅಟ್ಲಾಸ್ ಮತ್ತು 7 ಹಸ್ತಪ್ರತಿಗಳು ಸಿದ್ಧಪಡಿಸಿದ್ದಾರೆ. ಅದರಲ್ಲಿ ವಿಶ್ವ ಬ್ಯಾಂಕ್ ಅನುದಾನಿತ ಜಲಾನಯನ ಅಭಿವೃದ್ಧಿ ಇಲಾಖೆಯ ನೇತೃತ್ವದಲ್ಲಿ ಮಣ್ಣು ವಿಜ್ಞಾನ ವಿಭಾಗ, ಕೃಷಿ ಮಹಾವಿದ್ಯಾಲಯ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.